ಸಾಹಸ ಸಿಂಹ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ಆ ಪುಣ್ಯಭೂಮಿಲಿ ಆಚರಿಸ್ಬೇಕು ಅಂತ ಇದ್ದೋ. ಕಾರಣಾಂತರದಿಂದ ಸರ್ಕಾರ ಮೂರು ಸರ್ಕಾರ ಬಂದು ಮೂರು ಸರ್ಕಾರ ಹೋಯ್ತು, ಯಾವುದೇ ರೀತಿ ಯಾರಿಗೂ ಸ್ಪಂದಿಸಿಲ್ಲ. ಮತ್ತು ಇನ್ನೊಂದು ಬೇಜಾರಾಗ್ತಾ ಇರೋದೇನು ಅಂದರೆ, ಆ ಜಾಗದಲ್ಲಿ ಕೊಟ್ಟಿದ್ದೆ ಸಾವಿರಾರು ಜನ ಲಕ್ಷಾಂತರ ಜನ ಸೇರ್ತಿದ್ರು. ಆದರೆ ಏನು ಕಡಿಮೆ ಏನಿಲ್ಲ, ಎಲ್ಲ ಕಡೆ ಡಿವೈಡ್ ಆಗಿದ್ದಾರೆ. ಈ ಇಲ್ಲೇನು ಅಭಿಮಾನಿಗಳು ಬಂದಿಲ್ಲ ಅಂತಲ್ಲ, ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ. ಮೂರು ಸ್ಮಾರಕಕ್ಕೆ ಅವ್ರವ್ರ ಸ್ಮಾರಕ ಅವ್ರವ್ರ ಅಭಿಮಾನ ಇರ್ತದೆ, ಅವ್ರವ್ರ ಕ್ಷೇತ್ರದಲ್ಲಿ ಅವ್ರವ್ರ ಇದರಲ್ಲೆಲ್ಲ ಮಾಡ್ಕೋಬೇಕಾಗತ್ತೆ. ಆದರೆ ಎಲ್ಲೆಲ್ಲೋ ಕಟ್ಟಿದ್ದಾರೆ, ಸ್ಮಾರಕ ಇದೆ, ಪ್ರತಿಮೆ ಇದೆ, ಅದೇನು ನಾವು ತಲೆ ಕೆಡಿಸ್ಕೊಳ್ಳೋಣ. ಯಾರು ಇಲ್ಲಿ ಯಾರು ಯಾರು ಅವರು ದುಡ್ಡುಗೋಸ್ಕರ, ಯಾರು ಹಣಕ್ಕೋಸ್ಕರ, ಕಾಸುಗೋಸ್ಕರ ರಾಜಕೀಯದಲ್ಲಿ ಕೊಡ್ತಾರಲ್ಲ ಐವತ್ತು ನೂರು ಸಾವಿರ ಅನ್ಕೊಂಡು ಅಂಥ ಅಭಿಮಾನಿಗಳು ಯಾರೂ ಇಲ್ಲ. ಹೃದಯದ ಅಭಿಮಾನಿಗಳು, ವಿಷ್ಣು ಸರ್ ಗೆದ್ದ ಅಭಿಮಾನಿಗಳು, ವಿಷ್ಣು ಸರ್ನ ಪ್ರೀತಿಸೋ ಅಭಿಮಾನಿಗಳು ಅವ್ರವ್ರ ಸ್ವಂತ ಸ್ವಇಚ್ಛೆಯಿಂದ ಸ್ವಇಚ್ಛೆಯಿಂದ ಬಂದು ಇಲ್ಲಿ ಇಲ್ಲಿ ಕಾರ್ಯಕ್ರಮ ನಡೆಸ್ತಾ ನಡೆಸ್ತಾ ಇದ್ದಾರೆ.
ಅಪ್ಪಾಜಿಗೆ ಅಪ್ಪಾಜಿಗೆ ಅಪ್ಪಾಜಿಗೆ.
Thank you. Channel name Vishnu ಅಭಿಮಾನಿಯಾಗಿ ಒಂದು ಕೋರಿಕೆ ಮಾಡ್ಕೊಳ್ತೀನಿ ಸರ್ಕಾರಕ್ಕೆ. ನಮಗೆ ಅಭಿಮಾನ್ ಸ್ಟುಡಿಯೋಲ್ಲೇ ಒಂದು ಹತ್ತು ಕುಂಟೆ ಜಾಗ ಕೊಟ್ಟರೆ ನಾವು ಅಲ್ಲೇ ಒಂದು ಅವರ ಸ್ಮಾರಕ ಕಟ್ತೀವಿ. ದಯವಿಟ್ಟು ಸರ್ಕಾರಕ್ಕೆ ನಮ್ಮ ಅಭಿಮಾನಿಗಳ ಪರವಾಗಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಎಲ್ಲ ಇವ್ರಿಗೂ ಕೊಟ್ಟಿದ್ದೀರಾ, ನಟರಿಗೂ ಎಲ್ಲರಿಗೂ ಸ್ಥಳ ಕೊಟ್ಟಿದ್ದೀರಾ, ನಮ್ಮ ವಿಷ್ಣುಜಿ ಅವ್ರಿಗೂ ಒಂದು ಸ್ಥಳ ಕೊಡಿ. ನಾವು ಅಲ್ಲಿ ಹತ್ತು ಕುಂಟೆ ಜಾಗ ಕೊಟ್ಟರೆ ಸಾಕು, ಒಂದು ಪುಟ್ಟದಾಗಿ ಒಂದು ಸ್ಮಾರಕ ಕಟ್ಕೊಳ್ತೀವಿ. ದಯವಿಟ್ಟು ಕೈ ಮುಗಿದು ನಾವು ಅಭಿಮಾನಿ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ. ಜೈ ವಿಷ್ಣು ದಾದಾ.
ಇದು ಪ್ರೈವೇಟ್ ಜಾಗ, ಇದು ಸ್ವಂತ ಜಾಗ ಅಲ್ಲ. ಇದು ಇವತ್ತಿನ ದಿನಕ್ಕೆ ಕೊಟ್ಟಿರೋದಕ್ಕೆ ಅವ್ರಿಗೆ ಧನ್ಯವಾದ ಹೇಳ್ತೀವಿ ನಾವು.
ಅಲ್ಲ, ಇವತ್ತಿನ ದಿವಸಕ್ಕೆ
ತುಂಬ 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 ಧನ್ಯವಾದಗಳು ಹೇಳ್ತೀವಿ. ಯಾಕಂದರೆ ನಮ್ಮ ಹಬ್ಬ ಹಬ್ಬ ಜಾತ್ರೆ ಮಾಡ್ತಾ ಇದ್ದೀವಿ, ಆ ಜಾತ್ರೆಯಲ್ಲಿ ಎಲ್ಲರೂ ಪಾಲ್ಗೊಳ್ತಾ ಇದ್ದಾರೆ, ನಮ್ಗೆ ತುಂಬ ಖುಷಿ ಆಗ್ತಾ ಇದೆ.
ಸರ್, ಹೋದ್ ಸತಿ ಸೇರಿದಂಗೆ ಜನ ಸೇರಿಲ್ಲ ಅಂತ ಹೇಳ್ತಾ ಇದ್ದಾರೆ
ಈ ಸಲ ಜನ ಸೇರಿಲ್ಲ, ಯಾಕೆ ಅಂದರೆ ಅಭಿಮಾನ್ ಸ್ಟುಡಿಯೋ ಅಂದ್ಕೊಂಡು ಎಲ್ಲ ಅಂದ್ಕೊಂಡಿದ್ದಾರೆ, ಅಲ್ಲಿ ಅವಕಾಶ ಕೊಡಲಿಲ್ಲ, ಹಂಗಾಗಿ ಜನ ಸೇರಿಲ್ಲ. ಮುಂದಿನ ಸಲ ಅಲ್ಲೇ ಅಭಿಮಾನ್ ಸ್ಟುಡಿಯೋಲ್ಲೇ ಸ್ಮಾರಕ ಕಟ್ತೀವಿ, ಅಲ್ಲೇ ಜಾತ್ರೆ ಮಾಡ್ತೀವಿ.
ಸರ್. ಇವತ್ತು ಸಂಜೆ ವೀರಕಪುತ್ರ ಶ್ರೀನಿವಾಸ್ ಅವ್ರು ಕರೆದಿದ್ದಾರೆ, ಹೋಗ್ತೀರಾ ಸರ್ ಚಾಮರಾಜ?
ಖಂಡಿತ ಖಂಡಿತ ಚಾಮರಾಜಪೇಟೆಗೆ ಹೋಗ್ತೀವಿ, ಅಲ್ಲೂ ಭಾಗಿಯಾಗ್ತೀವಿ, ನಮ್ಮ ಅಭಿಮಾನಿಗಳೆಲ್ಲರೂ ಭಾಗಿಯಾಗ್ತೀವಿ. ನಾವು ಶ್ರೀನಿವಾಸ್ ಅವ್ರಿಗೆ ನಮ್ಮ ಅಭಿಮಾನ ಪರವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಸರ್, ಇವತ್ತು ಸುದೀಪ್ ಅವರು ಜಾಗ ತಗೊಂತೀವಿ, ಗುಸ್ಲಿ ಪೂಜೆ ಅಂತ ಹೇಳಿದ್ರು ಸರ್, ಏನಕ್ಕೆ ಮಾಡಿಲ್ಲ ಅಂತ ಸರ್?
ಅವ್ರಿಗೆ ಅವ್ರಿಗೆ ಹ್ಯಾಟ್ಸ್ ಆಫ್. ನಮ್ಮ ಗುದ್ಲಿ ಪೂಜೆ ಮಾಡೋದಕ್ಕೆ ಅದೆಲ್ಲ ರಿಜಿಸ್ಟರ್ ಆಗಬೇಕು, ರಿಜಿಸ್ಟರ್ ಆದಮೇಲೆ ನಾವು ಅಲ್ಲಿ ಹೋಗಿ ಮಾಡಬೇಕು.
ಅಲ್ಲ, ಏನಕ್ಕೆ ಮಾಡಿಲ್ಲ ಇವತ್ತು ಅಂತ
ಯಾ ಇವಾಗ ನಮಗೆ ಅದು ನಮ್ಮ ಕೈಗೆ ಬಂದಿಲ್ಲ, ನಮ್ಮ ಕೈಗೆ ಬಂದಿದ ತಕ್ಷಣ ಅಲ್ಲೂ ಒಂದು ಸ್ಮಾರಕ ಕಟ್ತೀವಿ, ಅಭಿಮಾನ್ ಸ್ಟುಡಿಯೋದಲ್ಲೂ ಒಂದು ಸ್ಮಾರಕ ಕಟ್ತೀವಿ. ಎಲ್ಲ ನಟರು ನಟರು ಕೊಟ್ಟವ್ರೆ, ಎಲ್ಲರಿಗೂ ಕೊಟ್ಟಿದ್ದಾರೆ. ನಮ್ಮ ಅಭಿಮಾನಿಗಳು
ಸರ್? ಇವತ್ತು ಸಿ ಎಂ ಜಾಗ ಕೊಡ್ತೀವಿ ಅಂತ ಹೇಳಿದ್ರು ಸರ್, ಕೊಡದೇ ಇರೋದಕ್ಕೆ ಏನಕ್ಕೋಸ್ಕರ ಕಾರಣ ಇರ್ಬೋದು ಸರ್?
ಕೋರ್ಟಲ್ಲಿ ಅದು ವ್ಯಾಜ್ಯ ನಡೀತಾ ಇದೆ, ಆ ಕೇಸ್ ನಡೀತಾ ಇರೋದ್ರಿಂದ ಕೊಡೋಕ್ಕಾಗಲ್ಲ. ಮುಂದಿನ ದಿನದಲ್ಲಿ ಅದು ಅರಣ್ಯ ಸಂಪತ್ತು, ಅರಣ್ಯ ಅರಣ್ಯದ ಜಾಗ ಆಗಿರೋದ್ರಿಂದ ಅದು ಕೈ ಸರ್ಕಾರ ಕೈ ಸೇರುತ್ತೆ, ನಮಗೂ ಜಾಗ ಕೊಡ್ತಾರೆ. ನಾವು ತುಂಬ ಖುಷಿಯಾಗಿದ್ದೀವಿ. ಅದರಿಂದ ನಾವು ವಿಷ್ಣುದಾದನ ಸಮಾಧಿನ ಸಾರಿ ಸ್ಮಾರಕನ ಅಲ್ಲೇ ಕಟ್ತೀವಿ, ದೇವಸ್ಥಾನನ ನಿರ್ಮಿಸ್ ನಿರ್ಮಾಣ ಮಾಡ್ತೀವಿ. ಜೈ ವಿಷ್ಣುದಾದ.
ಹಾಕೋದು ಮರ್ತ್ಬಿಟ್ಟೆ ಬೆಳಗ್ಗೆ ಬಂದ ತಕ್ಷಣ. ಮತ್ ಕಾಣ್ತಾ ಇದ್ದೀನಾ?
ಸ್ವಲ್ಪ ಬ್ರೈಟ್ನೆಸ್ ಕೊಡ್ತೀರಾ ಮಾತಾಡಿ. ಹೇಳಿ ನಿಮ್ಮ ಮನದಾಳದ ಮಾತು.
ಎಲ್ಲಿ ಕಾಣ್ತೀನಾ ಸರ್? ಇವತ್ತು ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ನಮ್ಮ ವಿಷ್ಣು ಅಪ್ಪಾಜಿಗೆ. ಒಂದ್ ಕಡೆ ತುಂಬಾ ಖುಷಿ, ಇನ್ನೊಂದ್ ಕಡೆ ತುಂಬಾ ದುಃಖ ಆಗ್ತೈತೆ. ಅಭಿಮಾನ್ ಅಭಿಮಾನ್ ಸ್ಟುಡಿಯೋ ಕಡೆ ಬರ್ಬೇಕಾದ್ರೆ ಸುತ್ತ ಪೊಲೀಸ್ ಇದ್ದಾರೆ, ಒಳಗಡೆ ಅನುಮತಿ ಕೊಡ್ತಾ ಇಲ್ಲ. ಅಲ್ಲೇ ಕೈ ಮುಕ್ಕೊಂಡು ಬಂದಿದೀವಿ ಸರ್. ತುಂಬಾ ಬೇಜಾರಾಗ್ತೈತೆ. ಇನ್ಮೇಲೆ ಅದು ವಿಷ್ಣು ದಾದಾಗೆ ಗಂಡ್ಮಗ ಇಲ್ಲ ಅಂತ ತುಂಬಾ ಕೊರತೆ ಇತ್ತು. ಹಿಂಗ ಹಂಗಾಗಲ್ಲ. ಇನ್ಮೇಲೆ ಕಿಚ್ಚ ಸುದೀಪ್ ಸರ್ ಇದ್ದಾರೆ, ಅವರೇ ಇನ್ ಮುಂದೆ ಅವರೇ ಆ ವಿಷ್ಣು ಸರ್ಗೆ ಅವರೇ ಮಗ. ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಿದ್ದು ತುಂಬಾ ಖುಷಿ ಖುಷಿ ವಿಚಾರ. ಅದೇ ರೀತಿ ನಮ್ಗೆ ಪುಣ್ಯಭೂಮಿನ ಉಳಿಸ್ಕೊಡಿ ಸರ್ಕಾರಕ್ಕೆ ಅಂತ ನಾವು ಹೇಳ್ಕೊಡ್ತಾ ಇದೀವಿ ಸರ್, ಕೇಳ್ತಾ ಇದೀವಿ. ಇನ್ಮೇಲೆ ವಿಷ್ಣು ದಾದ ಅಲ್ಲ, ಕರ್ನಾಟಕ ರತ್ನ ವಿಷ್ಣು ದಾದ. ನಮ್ಮ ವಿಷ್ಣು ಸರ್ ಅಭಿಮಾನಿಗಳಿಗೆ ಮುಂಚೆನೇ ಹೇಳ್ಬಿಟ್ಟಿದ್ರು, ನನಗೆ ಮುಂದೊಂದಿನ ಈ ಥರ ಪರಿಸ್ಥಿತಿ ಬರುತ್ತಕಪ್ಪ. ಅಭಿಮಾನಿಗಳು ಒಂದು ಸಾಂಗ್ ಮುಖಾಂತರ ಹೇಳ್ಕೊಟ್ರು. ಯಾವ ಸಾಂಗ್ ಗೊತ್ತಾ? ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ಅಂಗೈಲಗದ ಜಾಗ ಸಾಕು ಆಯಾಗಿರೋಕೆ ಅಂತ ಹೇಳ್ಕೊಟ್ಟ ಮಾತಾಗಿಗೆ ಅಂಗೈಲಗದ ಜಾಗ ಕೊಡ್ತಾ ಇಲ್ಲ ಸರ್. ಇನ್ಮೇಲೆ ಡಿಸೆಂಬರ್ ಮೂವತ್ತು ಪುಣ್ಯಸ್ಮರಣೆ ಅಲ್ಲ ವಿಷ್ಣು ಸರ್ದು, ಆಗಸ್ಟ್ ಎಂಟನೇ ತಾರೀಕು ಪುಣ್ಯಸ್ಮರಣೆ.
ಅಭಿಮಾನಿಗಳ ಜೊತೆ ನಿಂತಿರೋದೇ ಖುಷಿ ನಮಗೆ.
ರೆಡಿನಾ ಸರ್? ಇವತ್ತು ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮ ಅಭಿಮಾನ್ ಸ್ಟುಡಿಯೋದಲ್ಲಿ ಆಗಬೇಕಿತ್ತು. ಅದ್ರ ಬದಲಾಗಿ ಅಲ್ಲಿ ಅವಕಾಶ ನೀಡಿದ ಕಾರಣ ಪರ್ಯಾಯ ಜಾಗವಾಗಿ ನಿಮ್ಮ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸೊ
ಸರ್, ಇದು ಎಪ್ಪತ್ತೈದನೇ ಜನ್ಮದಿನೋತ್ಸವ ಎರಡು ಸಾವಿರದ ಹತ್ತರಿಂದ ನಾವು ಒಂದೇ ಕಡೆಗೆ ಮಾಡ್ತಾ ಇದ್ದೀವಿ, ಅದು ಅಭಿಮಾನ್ ಸ್ಟುಡಿಯೋದಲ್ಲಿ. ಇದೇ ಮೊದಲನೇ ಹದಿನೈದು ವರ್ಷ ಆದಮೇಲೆ ಇದೇ ಮೊದಲನೇ ಬಾರಿಗೆ ನಮ್ಗೆ ಅವಕಾಶ ಸಿಕ್ಕಿಲ್ಲ. ಭಾಳ ನೋ ನೋವಲ್ಲಿ ಇದ್ವಿ. ಆದರೆ ಇದು ಅದಕ್ಕೆ ಪರ್ಯಾಯ ಅಲ್ಲ. ಯಾಕಂದರೆ ಅಲ್ಲಿಗೆ ಸಾವಿರಾರು ಜನ, ಇವಾಗ ನೀವು ನೋಡ್ತಾ ಇದ್ರಲ್ಲ, ಒಂದು ಸಾವಿರಾರು ಜನ ಇಲ್ಲಿದ್ದಾರೆ, ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ದಾರೆ. ಅವ್ರು ಅಲ್ಲಿಗೆ ಹೋದಾಗ ಪೊಲೀಸರು ಏ ಇಲ್ಲಿ ಬರಬೇಡ್ರಿ ಹೋಗಿ ಅಂತ ಹೇಳ್ತಿದ್ದಾರೆ. ಅವರು ವಾಪಸ್ ಹೋಗೋ ದಾರಿಯಲ್ಲಿ ನಿರಾಸೆ ಆಗಬಾರ್ದು ಅಂತ ಒಂದು ಇಲ್ಲಿ ಸಾಂತ್ವನ ಕೇಂದ್ರ ಥರ ಇಲ್ಲಿಟ್ಟು ಒಂದು ಪೂಜೆಗೆ ಅವಕಾಶ ಮಾಡಿಕೊಟ್ಟು ಅನ್ನದಾನ, ನೇತ್ರದ ರಕ್ತದಾನ ಈ ಥರದ ವ್ಯವಸ್ಥೆ ಮಾಡಿದ್ದೀವಿ. ಇದು ಪರ್ಯಾಯ ಅಲ್ಲ. ಇವತ್ತು ರುದ್ರೇಶ್ ಅವರು ಈ ಜಾಗದ ಮಾಲೀಕರು, ಇವರು ನಮ್ಮ ಜೊತೆಗಿದ್ದಾರೆ. ಅವರು ಇವತ್ತು ಇದಕ್ಕೆ ಅವಕಾಶ ಮಾಡಿಕೊಟ್ರು. ನಿನ್ನೆ ಮೂರುವರೆ ಗಂಟೆ ಮೇಲೆ ನಮಗೆ ಅನುಮತಿ ಕೊಟ್ಟಿದ್ದರಿಂದ ಇಲ್ಲಿ ಸ್ವಲ್ಪ ಸಿದ್ಧತೆಗಳು ಕಡಿಮೆ ಆದರೂ ಕೂಡ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಂಭ್ರಮನ ಹೆಚ್ಚಟ್ಟು ಮಾಡಿದ್ದಾರೆ. ಇದು ಜೊತೆಗೆ ಈಗ ಅಣ್ಣ ಹೇಳಿದರು, ಅಭಿಮಾನ್ ಸ್ಟುಡಿಯೋ ಅದಕ್ಕೆ ಪರ್ಯಾಯವಾಗಿ ಇನ್ನೊಂದು ಮಾಡೋದಾದರೆ ಎಲ್ಲ ಸೇರಿ ಮಾಡೋಣ ಅಂತ ಹೇಳಿ ಅದರಲ್ಲಿ ಅಣ್ಣವರು ಸೇರ್ಕೊಂಡಿದ್ದಾರೆ, ಸುದೀಪ್ ಅವರು ಸೇರ್ಕೊಂಡಿದ್ದಾರೆ, ನಾವು ಸೇರ್ಕೊಂಡಿದ್ದಾರೆ, ಇವರು ಸೇರ್ಕೋತಾರೆ. ಹಾಗೆ ಎಲ್ಲ ಅಭಿಮಾನಿಗಳಿಂದನೇ ಆಗ್ತಾರಂಥದ್ದು. ಒಂದು ಈಗ ಜಾಗ ಏನು ನಮ್ಗೆ ಸಿಗ್ತಾ ಇದೆ ಅದಕ್ಕೆ ನಾವೆಲ್ಲ ಸೇರಿ ದುಡ್ಡು ಕೊಟ್ಟೆ ತೊಗೋತಾ ಇದ್ದೀವಿ. ಅದರಲ್ಲಿ ಸುದೀಪ್ ಸರ್ ಒಂದಷ್ಟು ಒಂದು ಲಕ್ಷ ಕೊಡ್ಬೋದು, ನಾವೊಂದು ಲಕ್ಷ ಕೊಡ್ಬೋದು, ಇನ್ನೊಬ್ರು ಒಂದು ಲಕ್ಷ ಕೊಡ್ಬೋದು. ಹಾಗೆ ಒಟ್ಟುಗೂಡಿಸಿ ನಾವೆಲ್ಲ ಮಾಡ್ತಾಯಿದ್ದೀವಿ. ಸೊ ಅದು ಒಬ್ಬ ವ್ಯಕ್ತಿಯಿಂದ ಅಂತಲ್ಲ, ನಾವು ಮೊದಲಿಂದನೂ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಒಬ್ಬ ವ್ಯಕ್ತಿಯಿಂದಲ್ಲ, ಎಲ್ಲ ಸೇರಿ ಮಾಡ್ತಾಯಿದ್ವಿ. ಇವತ್ತು ಅಣ್ಣ ಕೂಡ ಜಾಯಿನ್ ಆಗಿರೋದ್ರಿಂದ ನಮಗೊಂದು ಶಕ್ತಿ ಬಂದಂಗಾಯಿತು. ಈಗ ರುದ್ರೇಶ್ ಅವರು ಕೂಡ ನಮ್ಮ ಜೊತೆಲಿ ಇರ್ತಾರೆ ಅಂತ ನಂಬಿದ್ದೇನೆ.
okay sir, thank you.
Wait ಮಾಡ್ಬೇಡ ಸರ್, ಆರಾಮಾಗಿ ಬನ್ನಿ, ನೂಕಾಡ್ಬೇಡಿ. ಹೇಳಿ ಸರ್, ಎಷ್ಟು ವರ್ಷದಿಂದ ನೀವು ಅಭಿಮಾನಿ ಆಗಿದ್ದೀರಾ ಮತ್ತೆ ಈ ಕಲೆ ಎಷ್ಟು ವರ್ಷದಿಂದ ನಿಮ್ಗೆ ಗೊತ್ತಿದೆ?
ಸರ್, ಆ್ಯಕ್ಚುಲಿ ಇದು ಚೆನ್ನೈ ಸಮರ್ಥ ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಕಾಲೇಜಿಂದ ಮಾಡಿರುವಂಥ, ಅ- ಅದೇ ಹೇಳ್ತೇನೆ ಸರ್.
ಅಂದ್ರೆ ನೀವು ಯಾವ ಕಾಲೇಜಿಂದ?
ಸರ್, ನನ್ನ ಜಗನ್ ಜಗನ್ ಅಂತ ನನ್ನ ಹೆಸರು. ಆ, ನಾನು ಚೆನ್ನೈ Samartha International Institute of Hotel ಮ್ಯಾನೇಜ್ಮೆಂಟಿನ ವಿದ್ಯಾರ್ಥಿ. ಇದು ಆ್ಯಕ್ಚುಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮರಣೆಗಾಗಿ ಅವರಿಗೆ ಗೌರವ ಸಲ್ಲಿಸಲು ಮಾಡಿರುವಂಥ ಡಿಸ್ಪ್ಲೇ ಇದು. ಇದು ಆ್ಯಕ್ಚುಲಿ ನಮ್ಮ ಸ್ಟೂಡೆಂಟ್ಸ್ ಅವರು ಮಾತ್ರ ಕೆತ್ತನೆ ಮಾಡಿರುವ, ಹಣ್ಣಿನಲ್ಲಿ ಕೆತ್ತನೆ ಮಾಡಿರುವುದು. ಸೊ ನಮ್ಮ ಗೌರವ ಸಲ್ಲಿಸೋಕ್ಕೂ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮಾಡಿರುವಂಥ ಡಿಸ್ಪ್ಲೇ ಇದು. ಧನ್ಯವಾದ.
ಇರಲಿಲ್ಲ. ಸೊ ನೀವು ಒಂದು ದೊಡ್ಡ ಮನಸ್ಸು ಮಾಡಿ ನಿಮ್ಮ ಜಾಗದಲ್ಲಿ ಸಂಭ್ರಮಾಚರಣೆಗೆ ಅವಕಾಶ ಕೊಟ್ಟಿದ್ದೀರಾ. ಸೊ ಅಭಿಮಾನಿಗಳು ಬಂದು ಅಭಿಮಾನ್ ಸ್ಟುಡಿಯೋದ ಬಳಿ ಬಂದು ವಾಪಸ್ ಹೋಗ್ಬಾರ್ದು ಬೇಸರದಿಂದ ಅಂತೇಳಿ, ಸೊ ಅದೇ ಅಭಿಮಾನ್ ಸ್ಟುಡಿಯೋ ಪಕ್ಕದಲ್ಲೇ ಒಂದು ಸಂಭ್ರಮಾಚರಣೆಗೆ ಅವಕಾಶ ಕೊಟ್ಟಿದ್ದೀರಾ, ಏನನ್ಸುತ್ತೆ?
ಸೆಪ್ಟೆಂಬರು ವಿಶೇಷವಾದ ದಿನ. ನಮ್ಮ ಹೆಮ್ಮೆಯ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ವರ್ಷದ ಜನ್ಮದಿನ ನಿನ್ನೆ ಅಂಗವಾಗಿ ಆಚರಣೆ ಮಾಡಿದ್ವಿ. ಇವತ್ತು ಸನ್ಮಾನ್ಯ ನಮ್ಮ ನಾಡಕಂಡ ಹೆಸರಾಂತ ನಟರು ಮತ್ತು ನಮ್ಮ ಗುರುಗಳು ನಮ್ಮ ವಿಷ್ಣುವರ್ಧನ್ ಸರ್ ಅವರ ಎಪ್ಪತ್ತೈದನೇ ವರ್ಷ ಈ ಬಾರಿ ಬಂದಿರೋದ್ರಿಂದ ನಮಗೆಲ್ಲ ಖುಷಿ ಆಗ್ತಾಯಿದೆ. ಜೊತೆಗೆ ನಮ್ಮ ಶ್ರೀನಿವಾಸ್ ಅವರು, ಸರ್ ಈ ಬಾರಿ ನೀವು ಅವಕಾಶ ಮಾಡಿಕೊಡ್ಬೇಕು, ನಿಮ್ಮದು ಜಾಗ ಇದೆ ಅಂತ ಕೇಳಿದ್ರು. ನಾನು ಅನೇಕ ಚರ್ಚೆ ಮಾಡಿದೆ. ಈ ಹಿಂದೆ ವಿಷ್ಣುವರ್ಧನ್ ಸರ್ ಅವ್ರಿಗೆ ಈಗ ಕ ಇದರಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ಆಗಬೇಕಂತ ಒಂದು ಪರಿಸ್ಥಿತಿಲಿ ಏನೇನು ಅಂತ ವಿವರಣೆ ಮಾಡಿದ್ವಿ, ಚರ್ಚೆ ಮಾಡಿದ್ವಿ. ನಾನು ವಿಷ್ಣುವರ್ಧನ್ ಸರ್ ಅವರು ಕಾಲವಾದ ನಂತರ ಕಾಲವಾದ ದಿನ ನಾನು ಕಂಠೀರವ ಸ್ಟುಡಿಯೋ ಅಧ್ಯಕ್ಷ ಆಗಿದೆ. ಅವತ್ತು ಅಂಬರೀಷ್ ಅಣ್ಣವ್ರಿಗೂ ನಾನು ಮನವಿ ಮಾಡಿದ್ದೆ, ಸರ್ ಹೆಂಗೂ ಹದಿನಾರು ಎಕರೆ ಇದೆ, ಹದಿನಾಲ್ಕು ಹದಿನಾರು ಎಕರೆಯಲ್ಲಿ ಎರಡು ಎಕರೆ ರಸ್ತೆಗೆ ಹೋಗಿದೆ ನಮ್ಮ ಕಂಠೀರವ ಸ್ಟುಡಿಯೋ. ಅದರೊಳಗೆ ಈಗಾಗಲೇ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಸ ಅಲ್ಲಿ ಒಂದು ಸ್ಮಾರಕ ಮಾಡಿದ್ದೀರಾ, ಜೊತೆಗೆ ವಿಷ್ಣುವರ್ಧನ್ ಸರ್ದು ಅಲ್ಲೇ ಪಕ್ಕದಲ್ಲಿ ಮಾಡಿ, ಜೊತೆಗೆ ನಿಮ್ಮದು ಅಲ್ಲೇ ಮಾಡೋಕ್ಕೆ ಅನುಕೂಲ ಆಗ್ತದೆ ಅಂತ ನಾನು ಅಂಬರೀಷ್ ಅಣ್ಣವ್ರ ಹತ್ರ ಮೊದಲೇ ಹೇಳಿದೆ. ಅದು ಕಾರಣಾಂತರದಿಂದ ಅವರು ಚರ್ಚೆ ಮಾಡಿದ್ರೇನೋ ಗೊತ್ತಿಲ್ಲ, ಅವತ್ತು ನಾನು ಅಧ್ಯಕ್ಷ ಆಗಿ ನಾನೊಂದು ಮನವಿ ಕೂಡ ಮಾಡಿದೆ. ಆದರೆ ಇಲ್ಲ, ಕಂಠೀರವ ಸ್ಟುಡಿಯೋ ಬೇಡ, ಅಭಿಮಾನ್ ಸ್ಟುಡಿಯೋದಲ್ಲಿ ಮಾಡೋಣ ಅಂತ ಹೇಳಿ ತೀರ್ಮಾನ ಸರ್ಕಾರ ತಗೊಂತು. ಮತ್ತು ಇವತ್ತು ಒಂದು ನೋವಿನ ಸಂಗತಿ, ಇವತ್ತು ನಾವು ನಮ್ಮ ಪಂಚಾಯಿತಿ ಇದು, ನಾವು ಹುಟ್ಟು ಬೆಳೆದಂಥ ಗ್ರಾಮ ಇದು, ನಾವು ಹುಟ್ಟು ಬೆಳೆದಂಥ ಪಂಚಾಯಿತಿ. ಇವತ್ತು ಸನ್ಮಾನ್ಯ ವಿಶ್ ವಿಷ್ಣುವರ್ಧನ್ ಸರ್ ಅವ್ರದ್ದು ಸ್ಮಾರಕ ಆಗಿಲ್ಲ ಅನ್ನೋದೊಂದು ನೋವಿದೆ. ಜೊತೆಗೆ ವಿಶ್ ನಮ್ಮ ಶ್ರೀನಿವಾಸ್ ಅವರು ಮತ್ತು ಎಲ್ಲರೂ ಸೇರಿ ಒಂದು ಮಾಡಬೇಕು ಅಂತ ಹೊರಟಿದ್ದಾರೆ. ನಾವು ಕೈ ಜೋಡಿಸ್ತೀವಿ, ನಮ್ಮ ಕೈಲಾದ ಒಂದು ಸೇವೆ ಮಾಡ್ತೀವಿ ಖಂಡಿತ.
ಬನ್ನಿ ಸರ್.